ಬರೋದೇ ಇಲ್ಲ ಆಯಿತಾ. ನೀವು ನನಗೆ ಪದೇ ಪದೇ ಬ್ಯಾಡ್ ಕಮೆಂಟ್ ಹಾಕಿ. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ನೋಡಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆ ಮಾತಾಡೋದು ಕೇಳಿಸ್ತಾ ಇದ್ದ ನೋಡಿ, ತೋರಿಸ್ತೀನಿ ಯಾವ ಥರ ಮಳೆ ಇದೆ ಅಂತ. ಇದೇ ಥರ ಮಳೆ ಬಂದು ಒಂದು ಕಡಿಮೆ ಅಂದರು ನಾಲ್ಕು ದಿವಸದಿಂದ ಕಂಟಿನ್ಯೂಸ್ ಈ ಥರ ಮಳೆ ಬರ್ತಾ ಇದೆ. ಹಾಗೇನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟು ಹೋದ ಬುಧವಾರ ಸೋಮವಾರ ಪೋಯಿನಾಕ್ಲ ಇವತ್ತಿಗೆ ಆರು ದಿವಸ ಆಯ್ತು ಮಳೆ ಸ್ಟಾರ್ಟ್ ಆಗಿ. ಜೋರು ಅಂದರೆ ಒಂದು ಮೂರು ದಿವಸ ಆಯ್ತು ನೋಡಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಹೆಂಗೆ ಅಂದರೆ ಗಾಳಿ ಗಾಳಿ ಬರ್ತಾ ಇದೆ ತುಂಬ ತುಂಬ ತುಂಬ. ಯಪ್ಪ ಹಂಗಂದ್ರೆ ಕೆಳಗಡೆ ಹೋಗುವಂಗಿಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಅಯ್ಯಯ್ಯಯ್ಯೋ ನೋಡಿ ನೀರೆಲ್ಲ ಕೆಳಗಡೆ ಹೋಗ್ತಾ ಇದೆ. ಅಲ್ಲಿ ಒಂದು ನದಿ ಇದೆ, ಎಲ್ಲ ಅದಕ್ಕೆ ಹೋಗುತ್ತೆ ನೋಡಿ. ಇಲ್ಲೆಲ್ಲ ನೀರು, ಅಲ್ಲೊಂದು ನದಿ ಇದೆ, ಅದಕ್ಕೆ ಹೋಗುತ್ತೆ. ಇಲ್ಲಿ ಎಲ್ಲೂ ನೀರು ನಿಲ್ಲಲ್ಲ, ನಮ್ಮ ಹತ್ರ ಇಲ್ಲಿ ನೀರು ನಿಲ್ಲಲ್ಲ, ಎಲ್ಲ ನದಿ ನದಿಗೆ ಸೇರ್ಬಿಡುತ್ತೆ. ಇಲ್ಲೇ ಹತ್ರ ಒಂದು ನದಿ ಇದೆ. ನೋಡಿ ಹೆಂಗಿದೆ ಅಂದ್ರೆ ಇದೇ ತರ ಇತ್ತು ಮೊನ್ನೆಯಿಂದಲೂ, ಇದೇ ತರ ಸೇಮ್ ಮಳೆ, ಕಡಿಮೆನೇ ಆಗಿಲ್ಲ. ನೋಡಿದ್ರಲ್ವಾ, ಸಿಕ್ಕಾಪಟ್ಟೆ ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಹೆಂಗೆ ಅಂದ್ರೆ ಹೊರಗಡೆ ಹೋಗುವಂಗಿಲ್ಲ, ಒಳಗಡೆ ಏನಾದ್ರೂ ತಿನ್ನ ತಿನ್ನ ತಿನ್ನುವ ಅಂತೇಳಿ ಆಗ್ತಾ ಇದೆ. ಅಮ್ಮಂತೂ ಬೀಡಿ ಕಟ್ತಾ ಇದ್ದಾರೆ. ಹಾ ಹೆಂಗಿದೆ ಅಂದ್ರೆ ನೋಡಿ, ಯಪ್ಪ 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 ಯಪ್ಪ. ಒಮ್ಮೆ ಐದೈದು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ಗಾಳಿ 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 ಗಾಳಿ, ಅಷ್ಟು ಜೋರು ಮಳೆ ಬರ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೊರಗಡೆ ಯಾವ ರೀತಿ ಮಳೆ ಬರ್ತಾ ಇದೆ ಅಂದರೆ ಸಖತ್ತಾಗಿ ಮಳೆ ಬರ್ತಾ ಇದೆ, ಕಡಿಮೆನೇ ಆಗಿಲ್ಲ ಸ್ವಲ್ಪನೂ. ಏನು ಹೇಳ್ತೀನಿ ಅಂದರೆ ನಂದಂತೂ ಊಟ ಆಯಿತು, ನೀವು ಹೇಗಿದ್ರೆ ನೀವು ಚೆನ್ನಾಗಿದ್ರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮದು ಸೌತೆಕಾಯಿ ಸಾಂಬಾರು ಇವತ್ತು. ಈ ಮಳೆಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಒಳಗಿನಿಂದ ಏನಾದರೂ ಮಾಡಿ ತಿನ್ನುವ ಅಂತೇಳಿ ಆಗ್ತಾ ಇದೆ. ಏನಾದರೂ ಬಿಸಿ ಬಿಸಿಯಾಗಿ ಮಾಡಿ ತಿಂದಿದ್ರೆ ಸೂಪರ್ ಆಗಿರುತ್ತಲ್ಲ.
ಆಮೇಲೆ ಏನು ಗೊತ್ತಾ, ನಾನು ನೀವು ಎಷ್ಟು ನನಗೆ ಬ್ಯಾಡ್ ಕಮೆಂಟ್ ಹಾಕಿ ಬ್ಯಾಡ್ ಕಮೆಂಟ್ ಹಾಕಿದರೂ ನಾನು ಹೆದರೋಳಲ್ಲ, ನಾನು ಹೆದರಿ ಓಡುವವಳಲ್ಲ. ಬ್ಯಾಡ್ ಕಮೆಂಟಿಗೆ ನಾನು ಹೆದರೋದೇ ಇಲ್ಲ, ಆಯಿತಾ? ನೀವು ನನಗೆ ಪದೇ ಪದೇ ಬ್ಯಾಡ್ ಕಮೆಂಟ್ ಹಾಕ್ತಾ ಇದ್ದೀರಾ, ಹಾಕ್ತಾ ಇರಿ. I am no tension. ನಾನು ಯಾವತ್ತೂ ಟೆನ್ಷನ್ ಮಾಡಲ್ಲ. ಓಡಿ ಹೋಗ್ತೀನಿ ಅಂತ ಅಂದ್ಕೋಬೇಡಿ, ಓಕೆ? ನಾನು ಓಡಿ ಹೋಗಲ್ಲ. ಓಡಿ ಹೋಗೋಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಲ್ಲ, ಓಡಿ ಹೋಗೋಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಲ್ಲ. ನಾನು ನನಗೋಸ್ಕರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಒಂದು ನೆನಪಿಟ್ಕೊಳ್ಳಿ. ತುಂಬ ಕೋಲ್ಡ್ ಜಾಸ್ತಿ ಜಾಸ್ತಿ ಆಗ್ತಾಯಿದೆ ನನಗೆ ನಿಜವಾಗ್ಲೂ. ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೆಯೇ ನಾನಿವತ್ತು ಯಾರ ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದೇನೆ ಅಂದರೆ, ನಾನು ಭಾಗ್ಯಶ್ರೀ ಸಿಸ್ಟರ್ ಇದು, ಭಾಗ್ಯಲಕ್ಷ್ಮಿ ಸಿಸ್ಟರ್ ಇದು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ. ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಹಾಗೆಯೇ ಅವರ ಚಾನಲಲ್ಲಿ ಎಂಟುನೂರ ಮೂವತ್ತ ಒಂದು ಸಬ್ಸ್ಕ್ರೈಬರ್ ಇದ್ದಾರೆ. ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋಸ್ ಆಗಿದ್ದಾರೆ ಇನ್ನೂರ ಎಂಬತ್ನಾಲ್ಕು. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದು ಒಂದು ಯೂಟ್ಯೂಬ್ ಮಾಡಬೇಕು, ನಂದು ಒಂದು ಚಾನೆಲ್ ಬೇಕು ಅಂತೇಳಿ ತುಂಬ ಕಷ್ಟ ಪಡುವವರಿಗೆ ನಾವು ಸಪೋರ್ಟ್ ಯಾವತ್ತೂ ಮಾಡಲೇಬೇಕು. ನೋಡಿ, ಇವರು ಸಪೋರ್ಟು ಪ್ಲೀಸ್ ಕಷ್ಟಪಡ್ತಾ ಇದ್ದಾರೆ. ಹಾಗೆಯೇ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಎಷ್ಟು ಕೆಲಸ ಇದ್ರೂ ಲೈವ್ ಮಾಡ್ತಾರೆ ಮಧ್ಯಾಹ್ನ ಹೊತ್ತಲ್ಲಿ. ನಾನು ಇವರ ಚಾನಲ್ಗೆ ಹೋಗಬೇಕು ಹೋಗ್ಬೇಕಂತ ಯೋಚನೆ ಮಾಡ್ತಾ ಇದ್ದೆ, ಕಮೆಂಟ್ ಹುಡುಕ್ತಾ ಇದ್ದೆ ಯಾರ್ಯಾರ ಚಾನೆಲ್ಗೆ ಅಂತೇಳಿ, ಹೋಗಿಲ್ಲ ಅಂತೇಳಿ. ನಾನು ಯಾರ್ದು ಮಿಸ್ ಆಗುತ್ತೆ ಅಂತೇಳಿ ಭಯ ಆಗುತ್ತೆ. ಯಾರಾದರೂ ನನಗೆ ಪ್ರಮೋಟ್ ಮಾಡೋಕ್ಕೆ ಹೇಳಿದರೆ ನನ್ನಿಂದ ಮಿಸ್ ಆಗಿದ್ದರೆ ವಾಪಸ್ ನನಗೊಂದು ಕಮೆಂಟ್ ಹಾಕಿ ಆಯಿತಾ. ನಾನು ಹುಡುಕ್ತೀನಿ ಹುಡುಕ್ತೀನಿ, ನನಗೆ ಸಿಗ್ತಾ ಇಲ್ಲ. ತುಂಬ ಕಮೆಂಟ್ಗಳಿರುತ್ತಲ್ವ, ಒಂದೊಂದು ಸಾರಿ ಮಿಸ್ ಆಗುತ್ತೆ. ಅದಕ್ಕೋಸ್ಕರ ಕಮೆಂಟ್ ಹಾಕಿ, ಯಾರೇ ಸಿಸ್ಟರ್ ಆಗಲಿ ಯಾರೇ ಬ್ರದರ್ಸ್ ಆಗಲಿ, ಕಮೆಂಟ್ ಮಿಸ್ ಆಗ್ತಾ ಇದೆ, ಯಾಕಂತ ಗೊತ್ತಿಲ್ಲ, ಕಮೆಂಟ್ ಸಿಗ್ತಾ ಇಲ್ಲ. ನಾನು ಭಾಗ್ಯಲಕ್ಷ್ಮಿ ಚಾನಲ್ ಅವರನ್ನು ಪ್ರಮೋಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕ್ ಕೊಟ್ಟಿರ್ತೀನಿ, ಸಪೋರ್ಟ್ ಮಾಡ್ತೀರಲ್ಲ ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. ವೀಡಿಯೋಸ್ ಹಾಕಿದರೆ ಚೆನ್ನಾಗಿ ರೆಸಿಪಿ ವೀಡಿಯೋಸ್ ಹಾಕಿರ್ತಾರೆ, ನೋಡ್ಕೊಳ್ಳಿ. ಕಮೆಂಟ್ ಹಾಕಿದರೆ ಖಂಡಿತ ಅವ್ರು ರಿಟರ್ನ್ ಮಾಡ್ತಾರೆ. ನನ್ನ ಚಾನಲ್ಗೂ ಡೈಲಿ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೂ ನೀವು ಹೋಗಿ ಸಪೋರ್ಟ್ ಮಾಡಿ, ಓಕೆ. ನಮ್ಮ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡುವ, ಕಷ್ಟಪಡುವವರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಕಷ್ಟಪಡ್ತಾ ಇದ್ದಾರೆ ನೋಡಿ ಭಾಗ್ಯ ಲಕ್ಷ್ಮಿ ಚಾನೆಲ್ನವರು, ಹೋಗಿ ಖಂಡಿತ ಸಪೋರ್ಟ್ ಇರುತ್ತೆ. ಎಂಟುನೂರ ಮೂವತ್ತೊಂದು ಸಬ್ಸ್ಕ್ರೈಬ್, ಹಾಗೆಯೇ ಇನ್ನೂರ ಇಪ್ ಎಂಬತ್ತ ನಾಲ್ಕು ವೀಡಿಯೋಸ್ ಮಾಡಿದ್ದಾರೆ. ಹಾಗೆಯೇ ಶಾರ್ಟ್ಸ್ ವೀಡಿಯೋ ಹಾಕ್ತಾಯಿದ್ದಾರೆ, ಶಾರ್ಟ್ಸ್ ವೀಡಿಯೋನ ಹಾಕ್ತಾಯಿದ್ದಾರೆ. ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕ್ ಕೊಟ್ಟಿರ್ತೀನಿ, ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಬರ್ತಾ ಇರುತ್ತೆ, ಓಕೆನಾ? ಬರ್ತಾ ಇರುತ್ತೆ, ಅದನ್ನು ನೋಡ್ಕೊಳ್ಳಿ, ಖಂಡಿತ ಹೋಗಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನಾನು ಇಂಚೆ ಮುಂಚೆ ನಾನು ಪ್ರಮೋಟ್ ವೀಡಿಯೋ ಹಾಕಿದ್ದೇನೆ, ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ Support ಮಾಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಲ್ವ? ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರಿಗೂ ಸಪೋರ್ಟ್ ಮಾಡ್ತಾಯಿರಿ. ವೀಡಿಯೋಸ್ ನೋಡಿ, ಒಂದು ವೀಡಿಯೋಸ್ ಮಾಡೋಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಬ್ಯಾಡ್ ಕಮೆಂಟ್ ಹಾಕಿದಾಗೆ ಅಲ್ಲ ಒಂದು ವೀಡಿಯೋಸ್ ಮಾಡೋದು ಅಂದರೆ. ಬ್ಯಾಡ್ ಕಮೆಂಟ್ ಈಸಿಯಲ್ಲಿ ನೀವು ಹಾಕಿ ಹೋಗ್ತೀರಾ, ಆದರೆ ಆ ವೀಡಿಯೋಸ್ ಹಿಂದೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ಮಾಡಿದವ್ರಿಗೆ ಮಾತ್ರ ಗೊತ್ತಿರೋದು, ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾವು ಹೇಳೋದು ವಿಡಿಯೋ ಎಷ್ಟು ಕಷ್ಟ ಇರುತ್ತೆ ಅಂತೇಳಿ. ಅದಕ್ಕೆ ಪ್ಲೀಸ್ ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕೋದನ್ನು ಬಿಟ್ಟು ಬಿಟ್ಟು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ, ಓಕೆನಾ? ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಮತ್ತು ನೀವು ಇನ್ನು ಕೆಲವೊಬ್ಬರಿಗೆ ಹೇಳ್ತಾ ಇದ್ದೇನೆ, ನೀವು ಬ್ಯಾಡ್ ಕಮೆಂಟ್ ಹಾಕಿ ಚಂದ್ರಿಕನ ಭಯಪಡಿಸಬೇಕು ಅಂದರೆ ಏನು ಪ್ರಯೋಜನ ಇಲ್ಲ. ನಾನು ಭಯಪಡುವ ಹೆಣ್ಣು ಅಲ್ಲ ಬ್ಯಾಡ್ ಕಮೆಂಟಿಗೆಲ್ಲ, ಆಯಿತಾ? ಅರ್ಥ ಮಾಡ್ಕೊಳ್ಳಿ. ನಾವು ಕಷ್ಟಪಟ್ಟು ಬಂದಿರ್ತೀವಿ, ನಾವು ಯಾಕೆ ಭಯಪಡಬೇಕು? ಇನ್ನೊಬ್ಬರ ಹಂಗಲ್ಲಿಲ್ಲ, ನಾವು ಯಾಕೆ ಭಯಪಡಬೇಕು ಅಲ್ವಾ? ಯಾರೇ ಆಗಲಿ, ಸಿಸ್ಟರ್ಸ್ ಆಗಲಿ, ಬ್ರದರ್ಸ್ ಆಗಲಿ, ಭಯಪಡುವ ಅವಶ್ಯಕತೆ ಇಲ್ಲ, ಓಕೆನಾ? ಕೂಲಾಗಿ ಲೈವ್ ಮಾಡಿ. ಹಾಗೆಯೇ ಭಾಗ್ಯಲಕ್ಷ್ಮಿ ಚಾನಲ್ ಅವ್ರಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ವೀಡಿಯೋಸ್ ನೋಡಿ, ಕಮೆಂಟ್ ಹಾಕಿ. ಹಾಗೆಯೇ ಬೆಲ್ ಬಟನ್ನ ಒತ್ತದೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಯಾಕಂದರೆ ನೀವು ವೀಡಿಯೋ ಹಾಕ್ತಿರಲ್ವ, ನಾವು ಹಾಕ್ತೀವಲ್ವ, ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು, ಓಕೆನಾ? ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಬರುವ ಹೊಸ ಹೊಸ ವೀಡಿಯೋದೊಂದಿಗೆ ಬರುವ. ಹಾಗೆಯೇ ಹೊಸ ಹೊಸ ವೀಡಿಯೋ ಮಾಡೋಕ್ಕೆ ಇವಾಗ ಆಗ್ತಾಯಿಲ್ಲ, ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಇವಾಗ ಮಳೆ ಟೈಮಲ್ಲ ಹೋಗೋಕ್ಕಾಗಲ್ಲ, ಸ್ವಲ್ಪ ಈ ಟೈಮಲ್ಲಂತೂ ಕಷ್ಟ ಆಗುತ್ತೆ ಹೊರಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಎಲ್ಲಿನೂ ಹೋಗೋಕ್ಕಾಗಲ್ಲ, ಕಷ್ಟ. ತುಂಬ ಮಳೆ ಅಂದರೆ ತುಂಬ ಮಳೆ, ಬೇಜಾರು ಹೋಗೋಕ್ಕೂ. ಹೋದರೆ ಹೊಸ ಹೊಸ ವೀಡಿಯೋದೊಂದಿಗೆ ವಿಡಿಯೋ ಹಾಕ್ತಾ ಇರ್ತೀನಿ. ಹಾಗೆಯೇ ಸಪೋರ್ಟ್ ನನ್ನ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತಾ ಇರ್ತೀನಿ. Thank you all. Next ವೀಡಿಯೋದಲ್ಲಿ ಬರುವ. Bye bye, love you all.